ಹಾಯ್, ಹೆಲೋ, ನಮಸ್ಕಾರ, welcome back to my YouTube channel. ಯಾರು ನನ್ನ ವಿಡಿಯೋ ನೋಡ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇವತ್ತು ನಡೀತಾ ಇರೋದು ನಮ್ಮ RCB versus UP Warriors ನ ಮ್ಯಾಚ್. ನಮ್ಮ RCBಗೆ ಈ ಮ್ಯಾಚ್ ವೆರಿ ವೆರಿ ಕ್ರೂಷಿಯಲ್. ಏನಾದ್ರೂ ಎಲಿಮಿನೇಟರ್ಗೆ ಹೋಗ್ಬೇಕು ಅಂದ್ರೆ ಈ ಮ್ಯಾಚ್ ಮತ್ತೆ ನೆಕ್ಸ್ಟ್ ಮುಂಬೈ ಮೇಲೆ ನಡೆಯುವಂತ ಮ್ಯಾಚ್ ವೆರಿ ವೆರಿ ಕ್ರೂಷಿಯಲ್. ಹಾಗೆ ನಾಳೆ ನಡೆಯುವಂತ ಮ್ಯಾಚ್ ಮುಂಬೈ ವರ್ಸಸ್ ಗುಜರಾತ್ ಟೈಟನ್. ಗುಜರಾತ್ ಟೈಟನ್ಗೆ ನಾಳೆ ನಡೆಯುವಂತ ಮ್ಯಾಚ್ ಲಾಸ್ಟ್ ಮ್ಯಾಚ್. ಹಾಗೆ MI ಅವ್ರಿಗೆ ಅದಾದ ನಂತರ ಇನ್ನೂ ಒಂದು ಮ್ಯಾಚ್ ಇರುತ್ತೆ, ಅದು ನಮ್ಮ RCB ಮೇಲೆ. MIಗಂತೂ ಬ್ಯಾಕ್ ಟು ಬ್ಯಾಕ್ ಟು ನಾಳೆಯಿಂದ, ನಾಳೆ ಮತ್ತೆ ಅದ್ರ ನಾಳಿದ್ದು. MI ಅವರು ಯಾವ ತರ ಅದಕ್ಕೆ ತಯಾರಿ ಮಾಡ್ತಾರೆ ಅಂತ ನೋಡ್ಬೇಕು. ಆದ್ರೆ ಗುಜರಾತ್ ಟೈಟನ್ ಅವರು ನಾಳೆ ಪಕ್ಕ MI ಮೇಲೆ ಸೋಲೇಬೇಕು. ಅವಾಗ ನಮ್ಮ RCBಗೆ ತುಂಬಾ ಚಾನ್ಸಸ್ ಇರೋದು. ಹಾಗೆ ಗುಜರಾತ್ ಟೈಟನ್ಗೆ ಒಂದು ಸ್ವಲ್ಪ ರನ್ ರೇಟ್ ಅಲ್ಲಿ ಮೈನಸ್ ಆಗ್ಬೇಕು, ಇಲ್ಲ ಅಂದ್ರೆ ನಮ್ಮ RCBಗೆ ರನ್ ರೇಟ್ ಅಲ್ಲೇ ಹೋಗುವಂತ ಸಾಧ್ಯತೆ ಬಂದ್ಬಿಡುತ್ತೆ. ಏನಕ್ಕಂದ್ರೆ ಎರಡಕ್ಕೆ ಎರಡು ಮ್ಯಾಚ್ ಗೆದ್ರು ಅನ್ಕೊಳ್ಳಿ, ನಾಲ್ಕು ಮ್ಯಾಚ್ ಗೆದ್ದಂಗಾಯ್ತು. ಹಾಗೆ ಗುಜರಾತ್ ಟೈಟನ್ ಅವರು ಸಹ ನಾಲ್ಕು ಮ್ಯಾಚ್ ಗೆದ್ದಂಗಾಯ್ತು. ಯಾವುದೇ ರೀತಿ ಇಲ್ಲಿ ಅಡ್ಜಸ್ಟ್ ಮಾಡಕ್ಕಾಗಲ್ಲ. ಇನ್ನ ಒಂದ್ ಮ್ಯಾಚ್ ಬರಕ್ಕೆ ಸಾಧ್ಯ ಇಲ್ಲ. ಒಬ್ರಿಗೆ ಎಂಟು ಮ್ಯಾಚ್ ಫಿಕ್ಸ್ ಆಗೋಯ್ತು. ಇವರು ನಾಲ್ಕು ಮ್ಯಾಚ್, ಅವರು ನಾಲ್ಕು ಮ್ಯಾಚ್. ಇನ್ನು ಇರೋದು ರನ್ ರೇಟ್. ನಮ್ಮ RCB ಇವಾಗ ರನ್ ರೇಟ್ ಇರೋದು -0.2 ಅಲ್ಲಿ ಇದೀವಿ. ಹಾಗೆ ಗುಜರಾತ್ ಟೈಟನ್ ಅವರು 0.3 ಅಲ್ಲಿ ಅವ್ರೆ. ಅದಕ್ಕೋಸ್ಕರ ಇದು ಇಂಪ್ಯಾಕ್ಟ್ ಆಗೇ ಆಗುತ್ತೆ ನಮ್ಮ RCBಗೆ. ಇವತ್ತಿನ ಮ್ಯಾಚ್ ಏನಾದ್ರೂ ಅವರು 150 ರನ್ ಹೊಡೆದ್ರು ಅಂದ್ರೆ ಇವತ್ತು UP Warriors ಅವರು, ನಮ್ಮ RCB ಅವರು ಒಂದು 15 ಓವರ್, 14 ಓವರ್ ಅಲ್ಲಿ ಮುಗಿಸ್ಬೇಕು. ಅವಾಗ ಒಂದು ಸ್ವಲ್ಪ ರನ್ ರೇಟು ಪುಷ್ ಅಪ್ ಆಗುತ್ತೆ. ಅದಾದ ನಂತರ MI ಮೇಲೂ ಸಹ ಅದೇ ರೀತಿ ಮಾಡಬೇಕು. ಅವಾಗ ರನ್ ರೇಟ್ ಒಂದು ಸ್ವಲ್ಪ ಜಾಸ್ತಿಯಾಗಿ RCB ಎಲಿಮಿನೇಟರ್ಗೆ ಹೋಗುವಂತ ಸಾಧ್ಯತೆ ಇದೆ. ಏನಾದ್ರೂ ಈ ಮ್ಯಾಚ್ ಸೋತ್ರು ಅಂದ್ರೆ ನಮ್ಮ RCB ಫ್ಯಾನ್ಸ್ಗಳು ಫುಲ್ ಬೇಜಾರಾಗಿ ಹೋಗ್ತಾರೆ. ಅದ್ರಲ್ಲಿ ಅಲ್ಲದೆ ಅವರು ಬೇಜಾರಾಗ್ತಾರೆ. ಇನ್ನೇನು ಎಲಿಮಿನೇಟರ್ ಹೋಗೋ ಅಂತ ಎಲ್ಲ ಲಕ್ಷಣಗಳು ಬಂದ್. ಇನ್ನೇನು ಒಂದ್ ಮ್ಯಾಚ್ ಗೆದ್ಬಿಟ್ರೆ ಎಲ್ಲೋಯ್ತಾರೆ ಮೂರ್ ಮ್ಯಾಚ್? ಅವಲೇ GT ಅವ್ರು ನಾಲ್ಕು ಮ್ಯಾಚ್ ಗೆದ್ದಿದ್ದಾರೆ, ಇವ್ರು ಮೂರ್ ಮ್ಯಾಚ್ ಗೆದ್ದು ಎಲ್ಲಿಂದ ಹೋಯ್ತಾರೆ ಇವರು? ಏನ್ ಇವ್ರಿಗೇನೋ ಬನ್ನಿ ನೀವು ಸ್ಪೆಷಲ್ ಅಂತ ಕಳ್ಸಕ್ಕಾಯ್ತದ? ಆಗಲ್ಲ, ಇನ್ಯಾವುದೇ ರೀತಿ ಮಾಡಕ್ಕಾಗಲ್ಲ. ಅದಕ್ಕೋಸ್ಕರ ನಮ್ಮ RCBಗೆ ಈ ಎರಡು ಮ್ಯಾಚ್ಗಳು ಕ್ರೂಷಲು. ಅದ್ರಲ್ಲೂ ಅಲ್ಲದೆ ಯಾವ ತರ ಇವತ್ತು ಇಂಪ್ಯಾಕ್ಟ್ ಮಾಡೋದು ಅಂದ್ರೆ ಟಾಸ್. ಈ WPL ಅಲ್ಲಿ ಸೇಮ್ ಪ್ಯಾಟ್ರನ್, ಯಾವುದೇ ರೀತಿ ಮೇಜರ್ ಚೇಂಜಸ್ ಆಗಿಲ್ಲ ಅಂದ್ರೆ ಟಾಸ್ ಕಣಪ್ಪ. ಟಾಸ್ ಗೆದ್ದವರು ಚೇಸಿಂಗ್ ಮಾಡಿದ್ರು ಅಂದ್ರೆ ಪಕ್ಕ ಮ್ಯಾಚ್ ಗೆದ್ರು, ಇನ್ನೇನು ಇಲ್ಲ. ಯಾರು ಟಾಸ್ ಗೆದ್ರು ಅವ್ರ ಮ್ಯಾಚ್ ವಿನ್ ಆದ್ರು ಪಕ್ಕ. TV off ಮಾಡ್ಬಿಟ್ಟು ಮಲ್ಕೊಬಿಡಿ ಅಂತ ಅನ್ಕೋಬೇಕಷ್ಟೇ. ಏನಾದ್ರೂ ಆಗ್ಲಿ, ಲಾಸ್ಟ್ ರಿಸಲ್ಟ್ ನೋಡಿ, ಪಕ್ಕ ಚೇಸಿಂಗ್ ಅವರು ವಿನ್ ಆಗಿರ್ತಾರೆ. ಇಲ್ಲಿವರೆಗೂ WPL ಅಲ್ಲಿ 17 ಮ್ಯಾಚ್ಗಳು ನಡೆದಿರೋದು. ಎರಡೇ ಎರಡು ಮ್ಯಾಚ್ಗಳು ಡಿಫೆಂಡಿಂಗ್ ಆಗಿರೋದು. ಒಂದು ಲಕ್ನೋದಲ್ಲಿ ಮತ್ತೆ ಬೆಂಗಳೂರಲ್ಲಿ. ಎರಡು ಮ್ಯಾಚ್ಗಳು ಡಿಫೆಂಡಿಂಗ್ ಆಗಿರೋದು ಬಿಟ್ರೆ ಇನ್ಯಾವುದೇ ಮ್ಯಾಚ್ಗಳು ಡಿಫೆಂಡಿಂಗೇ ಆಗಿಲ್ಲ, ಎಲ್ಲ ಚೇಸಿಂಗ್. ಅದಕ್ಕೋಸ್ಕರ ಈ WPL ನ ಒಂದು ಸ್ವಲ್ಪ ಚೇಂಜಸ್ ಮಾಡಬೇಕು ಅಂತ ನನಗೂ ಅನಿಸ್ತದೆ. ಏನಕ್ಕಂದ್ರೆ ಸೇಮ್ ಪ್ಯಾಟರ್ನ್ಗಳೇ ಆಗುತ್ತೆ. ಒಂದ್ ಸ್ವಲ್ಪ ಬೇರೆ ಪಿಚ್ಗಳಲ್ಲಿ ನಡೆಸಿದ್ರೆ ಪಿಚ್ ಕಂಡೀಷನ್ ಚೇಂಜ್ ಇರುತ್ತೆ. ಹಾಗೆ ಅಲ್ಲಿ ಡ್ಯೂ ಎಫೆಕ್ಟ್ ತರಾವರಿಯಾಗಿರುತ್ತೆ ಪಿಚ್ ಕಂಡೀಷನ್.
ಅದಕ್ಕೋಸ್ಕರ ಆ ರೀತಿ ಮಾಡಿದ್ರೆ WPL ಒಂದು ಸ್ವಲ್ಪ ಇನ್ನ ಕ್ರೇಜ್ ಉಟ್ಕೊಳ್ಳುತ್ತೆ. ಆದ್ರೆ ದುಡ್ಡಿನ ಅಭಾವ ಇದೆಯೋ ಇಲ್ವೋ ಅಂತ ಗೊತ್ತಿಲ್ಲ. ಆದ್ರೆ ನಮ್ಮ BCC ಖಜಾನೆಲಂತೂ ತುಂಬಾ ದುಡ್ಡಿದೆ. ಆದ್ರೆ WPL ನ ಇಂಪ್ರೂವ್ ಮಾಡಕ್ಕೆ ಏನಕ್ಕೆ ಈ ತರ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ಸ್ಟಾರ್ಟಿಂಗ್ ಅಲ್ವಾ, ಒಂದು ಸ್ವಲ್ಪ ಇಂಪ್ರೂವ್ ಮಾಡ್ತಾ ಮಾಡ್ತಾ ಜಾಸ್ತಿಯಾಗಿ ಇಂಪ್ಲಿಮೆಂಟ್ ಮಾಡುವಂತ ಸಾಧ್ಯತೆಗಳಿದೆ. ನೋಡೋಣ ಮುಂದಿನ ವರ್ಷ, ಅದು ಮುಂದಿನ ವರ್ಷ ಯಾವ ರೀತಿ WPL impact ಆಗುತ್ತೆ ಅಂತ. ಅದರಲ್ಲದೆ ಇವಾಗಿರೋದು 5 ಟೀಮ್ಗಳು, ನೆಕ್ಸ್ಟ್ ಬರೋಂತ ಸಮಯದಲ್ಲಿ ಇನ್ನ 3-4 ಟೀಮ್ ಬರೋಂತ ಸಾಧ್ಯತೆಗಳಿದೆ. ಯಾವ ರೀತಿ WPL IPL ತರನೇ ಇಂಪ್ಯಾಕ್ಟ್ ತರೋಂತ ಸಾಧ್ಯತೆಗಳು ಇದೆ, ಬರೋಂತ ಸಾಧ್ಯತೆಗಳು ಯಾವತ್ತಿದೆಯೋ ಗೊತ್ತಿಲ್ಲ, ನೋಡೋಣ. ಆದ್ರೆ ಇವತ್ತು ನಮ್ಮ RCBಗೆ ವೆರಿ ವೆರಿ ಕ್ರೂಷಲ್ ಆಗೋದು ಅಂದ್ರೆ ಇವತ್ತು UP Warriors ನ ಮೇಲೆ ಏನು ಬೆಂಗಳೂರು ಮೇಲೆ ಡ್ರಾ ಆಗಿ ಗೆಲ್ಲೋ ಅಂತ ಮ್ಯಾಚ್ ನ ಸೋತ್ರು. ಅದ್ರಲ್ಲೂ ಅಲ್ಲದೆ ಡ್ರಾನೇ ಆಯ್ತಿರ್ಲಿಲ್ಲ, ಗೆಲ್ಲೇಬೋದಿತ್ತು ಆ ಮ್ಯಾಚ್ ನ. ಆದ್ರೆ ಇವರೇ ಮಾಡ್ಕೊಂಡ್ರು, ಅದಾದ ನಂತರ ಸೋತ್ರು. ಆದ್ರೆ ಇವತ್ತು ಆ ರೀತಿ ಮಾಡ್ಕೊಂಡ್ರೆ ಪಕ್ಕ ನಮ್ಮ RCBಗೆ ಪಾಯಿಂಟ್ ಟೇಬಲ್ ಅಲ್ಲಿ ಇಂಪ್ಯಾಕ್ಟ್ ಆಗುತ್ತೆ. ಪಾಯಿಂಟ್ ಟೇಬಲ್ ಇಂಪ್ಯಾಕ್ಟ್ ಆಗೋದಲ್ಲ, ಎಲಿಮಿನೇಟರ್ ಅಂತ ಬಂದ್ಬಿಡುತ್ತೆ. ಅದರಲ್ಲೂ ಅಲ್ಲದೆ ಇವಾಗ ಪಾಯಿಂಟ್ ಟೇಬಲ್ ನೋಡ್ತಾ ಬಂದ್ರೆ DC ಅವರು ಕ್ವಾಲಿಫೈ ಆಗಿದ್ದಾರೆ, ಹಾಗೆ UP ಅವರು ಸಹ ಎಲಿಮಿನೇಟ್ ಆಗಿದ್ದಾರೆ. ಆದ್ರೆ ಇವಾಗ ಚಾನ್ಸ್ ಇರೋದು ಅಂದ್ರೆ 3 ಜನಕ್ಕೆ ಮಾತ್ರ, ಗುಜರಾತ್ ಟೈಟನ್, ಮುಂಬೈ ಇಂಡಿಯನ್ಸ್, RCB. ಈ 3 ಟೀಮ್ಗಳಲ್ಲಿ 2 ಟೀಮ್ ಮಾತ್ರ ಕ್ವಾಲಿಫೈ ಆಗ್ಬೋದು. ಆದ್ರೆ ಈ 3 ಟೀಮ್ ಅಲ್ಲಿ ಒಂದು ಟೀಮ್ ಕ್ವಾಲಿಫೈ ಆಗುತ್ತೆ ಅಂದ್ರೆ MI ಅವರು ಪಕ್ಕ ಕ್ವಾಲಿಫೈ ಆಗೇ ಆಗ್ತಾರೆ. ನಮ್ಮ RCB ಮತ್ತೆ ಗುಜರಾತ್ ಟೈಟನ್ ಈ 2 ಮ್ಯಾಚ್ ಅಲ್ಲಿ ಏನಾದ್ರೂ ಮುಂಬೈ ಸೋತ್ರು ಅಂದ್ರೆ ಅವ್ರಿಗೂ ಸಹ ಎಲಿಮಿನೇಟರ್ ಇಂದ ಕ್ಲೋಸ್ ಆಗುವಂತ ಸಾಧ್ಯತೆಗಳಿದೆ. ಅವಾಗ RCB ಮತ್ತೆ ಗುಜರಾತ್ ಟೈಟನ್ ಅವರು ಹೋಗ್ತಾರೆ. ಇಲ್ಲ ಅಂದ್ರೆ ನಾಳೆ ಮ್ಯಾಚ್ ಮುಂಬೈ ಅವ್ರು ಗೆದ್ರು ಅಂದ್ರೆ ಪಕ್ಕ ಅವರು ಕ್ವಾಲಿಫೈ ಆಗ್ತಾರೆ. ಅದಾದ ನಂತರ ನಮ್ಮ RCB ಇವತ್ತಿನ ಮ್ಯಾಚ್, ನಾಳಿದ್ದು ನಡೆಯುವಂತ ಮುಂಬೈ ಮೇಲೆ ಮ್ಯಾಚ್ ಇಂಪ್ಯಾಕ್ಟ್ ಆಗುತ್ತೆ. ಅದು ರನ್ ರೇಟ್ ನ ಮೇಲೆ ಯಾವ ರೀತಿ ಇಂಪ್ಯಾಕ್ಟ್ ಆಗುತ್ತೆ ಅಂದ್ರೆ ಪಾಯಿಂಟ್ ಟೇಬಲ್ ಅಂತೂ ತರಾವರಿಯಾಗಂತೂ ಇಂಪ್ಯಾಕ್ಟ್ ಆಗ್ತಾ ಇದೆ, ಟಾಸಲ್ಲೂ ಸಹ. ಹಾಗೆ ಹೋದ್ ಸಲ ನಡೆದಿದಂತ WPL ಅಲ್ಲೂ ಇದೇ ಪ್ಯಾಟರ್ನ್ ನೋಡ್ದಿದ್ದು. ನಮ್ಮ RCB ಅವರು ಕಂಟಿನ್ಯೂಸ್ ಆಗಿ ಎಲ್ಲ ಮ್ಯಾಚ್ ನ ಸೋತ್ಕೊ ಬಂದು ಅದಾದ ನಂತರ ಸ್ಟ್ರಾಂಗ್ ಆಗಿ ಕಮ್ ಬ್ಯಾಕ್ ಮಾಡಿ ಎಲಿಮಿನೇಟರ್ ನ ಗೆದ್ದು ಫೈನಲ್ ನ ಗೆದ್ದು ಆ ತರ RCB ಫ್ಯಾನ್ಸ್ಗಳಿಗೆ ದಿಲ್ ಖುಷ್ ಕೊಟ್ಟಿದ್ದು. ಅದೇ ರೀತಿ ಇವತ್ತು ಕೊಡ್ತಾರ ಅಂತ ನೋಡ್ಬೇಕು ಈ ಸೀಸನ್ ಅಲ್ಲುವೆ ಯಾವ ರೀತಿ ನಮ್ಮ RCB ಫ್ಯಾನ್ಸ್ಗಳಿಗೆ RCB women's ಇವತ್ತು ವುಮೆನ್ಸ್ ಡೇ, ವುಮೆನ್ಸ್ ಡೇಗೆ ನಮ್ಮ RCB ವುಮೆನ್ಸ್ಗಳು ಯಾವ ತರ ನಮ್ಮ RCB ಫ್ಯಾನ್ಸ್ಗೆ ಹುಮ್ಮಸ್ ಕೊಡ್ತಾರಂತ ನೋಡೋಣ. ಹಾಗೆ ಇದೇ ತರ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ ವಂದನೆಗಳು.